ನಮಸ್ತೆ, welcome back to another vlog. ಇವತ್ತು ಸಂಡೇ, ಸುಮ್ಮನೆ ಹಾಗೆ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂಥೇಳಿ ಈಗ ಇಲ್ಲಿ ಹೊರಗಡೆ ಇದ್ದೆ ನಾನು. ಈಗ ಜಸ್ಟ್ ಒಳಗೆ ಹೋಗಬೇಕು. ಅಡುಗೆಗೆ ಜಂಜಿ ಅಂತ ಹೇಳ್ತೀವಿ ನಾವು, ಕ್ರ್ಯಾಬ್ ತಂದಿದ್ದಾರೆ, ಅದರದ್ದು ಸಾರು ಮಾಡಬೇಕೀಗ. ಬನ್ನಿ, ನಿಮಗೆ ಸಹ ತೋರಿಸ್ತೇನೆ ನಾವು ಹೇಗೆ ಮಾಡೋದು ಅಂಥೇಳಿ. ಆ್ಯಂಡ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಈ ಸ್ಟೈಲ್, ಅಂದರೆ ನಮ್ಮ ಹೋಸ್ಟೆಲ್ ಸ್ಟೈಲಲ್ಲಿ. ಒಳ್ಳೆಯದಾದರೆ ನೀವು ಸಹ ಟ್ರೈ ಮಾಡ್ಬೋದು ಅಂತ. ಬನ್ನಿ, ತೋರಿಸ್ತೇನೆ. ಇದೊಂದು ಸಿಂಪಲ್ ಒಂದು ಡೈಲಿ ವ್ಲಾಗ್ ಥರ. ಸಂಡೇ ಅಲ್ವಾ, ಸೊ ಹಾಗೆ ಸಂಡೇ ಆದರೆ ಆಬ್ವಿಯಸ್ಲಿ ಇದ್ದೇ ಇರುತ್ತೆ ನಾನ್ ವೆಜ್. ಹಾಗಾಗಿ ಇವತ್ತು ಕ್ರ್ಯಾಬ್ ತಂದಿದ್ದರು, ಅದರದ್ದೊಂದು ಪದಾರ್ಥ ಮಾಡಿ ತೋರಿಸುವ ಅಂಥೇಳಿ ನಿಮಗೆ. ಬನ್ನಿ ತೋರಿಸ್ತೇನೆ ನಾವು ಹೇಗೆ ಮಾಡೋದು ಅಂಥೇಳಿ. ಇಷ್ಟ ಆದರೆ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಕ್ರ್ಯಾಬ್ ಸಖತ್ ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ. ಕೆಲವರು ಸುಕ್ಕ ಸಹ ಮಾಡ್ತಾರೆ, ನಾನಿವತ್ತು ಸಾರು ಮಾಡ್ತೇನೆ. ಸಾರಿದ ರೆಸಿಪಿಯನ್ನು ನಿಮಗೆ ಕೂಡ ಶೇರ್ ಮಾಡ್ತೀನಿ, ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಕ್ರ್ಯಾಬ್ ಎಲ್ಲ ವಾಶ್ ಮಾಡಿ ಆಗಿದೆ, ಇಷ್ಟಿದೆ. ಇದು ನಂಗೆ, ಇದು ಬಂಗುಡೆ. ಇಷ್ಟೆಲ್ಲ ಮೆಣಸು ಅದಕ್ಕೆ ಅಲ್ಲ, ಇದು ನಾವು ಮಂತ್ಲಿ ಹೀಗೆ ಹುರಿದಿಟ್ಟಿರ್ತೇವೆ, ಅದನ್ನೇ ಯೂಸ್ ಮಾಡ್ಕೊಳ್ಳುವಂಥದ್ದು. ಈಗ ಕ್ರ್ಯಾಬಿಗೆ ಹೇಗೆ ಮಸಾಲೆ ಮಾಡೋದಂತ ತೋರಿಸ್ತೀನಿ. ಸುಮಾರು ಉಂಟಲ್ಲ ಕ್ರ್ಯಾಬು, ಅದಕ್ಕೆ ಒಂದಿಷ್ಟು ಮೆಣಸು ತೊಗೊಂಡಿದ್ದೀನಿ. ಒಂದಿಷ್ಟು ಮೆಣಸು, ಕೊತ್ತಂಬರಿ 2 ಚಮಚ, ಜೀರಿಗೆ ಸ್ವಲ್ಪ ಇದಕ್ಕೆ ಜಾಸ್ತಿ ತಗೊಳ್ಬೇಕು, ಅರಿಶಿನ, ಇದು ಮೆಂತ್ಯ ಮತ್ತು ಸಾಸಿವೆ, ಹುಳಿ, ಬೆಳ್ಳುಳ್ಳಿ, ಇದಿಷ್ಟು, ತೆಂಗಿನಕಾಯಿ ಇಷ್ಟು. ಇಷ್ಟನ್ನು ಗ್ರೈಂಡ್ ಮಾಡಬೇಕೀಗ. ಮಸಾಲೆ ಎಲ್ಲ ಕಡ್ದಾಯಿತು. ಇದನ್ನೀಗ ಮಣ್ಣಿನ ಪಾತ್ರೆಗೆ ಸೇರಿಸ್ಕೊಳ್ತೇನೆ. ಇದರಲ್ಲಿ ಒಂದು ನೀರುಳ್ಳಿ, ಒಂದು ಟೊಮೆಟೊ, ಹಾಗೆ ಹಸಿಮೆಣಸು, ಶುಂಠಿ ಇದಿಷ್ಟನ್ನು ಹಾಕ್ಕೊಂಡಿದ್ದೇನೆ. ಜೊತೆಗೆ ಈ ಮಸಾಲೆ ಏನು ರುಬ್ಬಿರ್ತೀವಿ ಇದನ್ನ ಸೇರಿಸಿ, ನೀರೆಷ್ಟು ಬೇಕೋ ಅಷ್ಟು ಸೇರಿಸಿ ಕುದಿಲಿಕ್ಕೆ ಇಡಬೇಕು. ಆಮೇಲೆ ಕ್ರ್ಯಾಬನ್ನು ಸೇರಿಸಿದರೆ ಆಯಿತು. ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ನೋಡಿ, ನಾನು ಇಷ್ಟು ಸೇರಿಸ್ಕೊಂಡಿದ್ದೇನೆ. ಈಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಉಪ್ಪನ್ನು ಸೇರಿಸಿ ಇದು ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ಕ್ರ್ಯಾಬನ್ನು ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ನಂಗು ಮತ್ತು ಭೂತ ಇತ್ತಲ್ಲ ಅದರದ್ದು ಕರಿ. ಈಗ ಮಸಾಲೆ ಕುದೀತಿದಲ್ಲ, ಈಗ ಕ್ರ್ಯಾಬನ್ನು ಹಾಕೊಳ್ಳೋಣ. ಕ್ರ್ಯಾಬನ್ನು ಹಾಕೊಳ್ಳೋಣ ಈಗ.
ಇದು ಕ್ರ್ಯಾಬ್ ಕ್ಲೀನ್ ಮಾಡೋ ವಿಡಿಯೋನು ಒಂದು ಹಾಕಿದ್ದೀನಿ ನಾನು ಅಲ್ವಾ?
ಹೌದು, ಹಾಂ.
ಅದನ್ನು ಬೇಕಾದ್ರೆ ಹಳೆ ವ್ಲಾಗಲ್ಲಿದೆ, ಚೆಕ್ ಮಾಡ್ಬೋದು ಬೇಕಾದರೆ. ಸಿಂಧು ಅನ್ಸುತ್ತೆ ಅದು ಮಾಡ್ತಿದ್ದಿದ್ದು ಕ್ಲೀನ್.
ಹಾಂ, ಸಿಂಧು ಮಾಡಿದ, ಹೌದು.
ಅಲ್ಲ, ಇದು ನೋಡಿ ಹೇಗಿದೆ ಕಾಲು.
ಕಲ್ಜಂಜಿ.
ದಪ್ಪ ಇದೆ.
ಅದು ಅದೇ ಜೀವ ಇದ್ದದಾಗ.
ಹೌದಾ?
ಹಾಂ.
ಈಗ ಇದು ಪಾತ್ರೆ ಫುಲ್ ಕಾಣ್ತದೆ, ಇದು ಬಂದ್ಮೇಲೆ ಇಷ್ಟು ಕಾಣುದಿಲ್ಲ. ಈಗ ಅದನ್ನು ಮಾಡುವ ಮಚ್ಚುವ ಎಲ್ಲ ಮಿಕ್ಸ್ ಮಾಡಿದ್ದೇನೆ. ಇದು ನೀಟಾಗಿ ಬೇಯಬೇಕಿನ್ನು. ಕ್ರ್ಯಾಬ್ ಲವರ್ಸಿಗಷ್ಟೇ, ಯಾರು ನಾನ್ ವೆಜ್ ತಿನ್ನಲ್ಲ ಅವರು ಸ್ಕಿಪ್ ಮಾಡಿ, because ನಿಮಗೆ ಅಷ್ಟು ಕಂಫರ್ಟ್ ಇರೋದಿಲ್ಲ. ಎಸ್ ಆಯಿತು, ಬನ್ನಿ ನೋಡುವ. ನೋಡಿ ಹೇಗೆ ತಕತಾ ಅಂತ ಕುದೀತಾ ಇರುವ ನಮ್ಮ ಜಂಜಿ ಸಾರು. ಇವಾಗ ಇದು ನೀರು ಅನ್ಸ್ಬೋದು, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಎಳ್ದು ಗಟ್ಟಿಯಾಗಿರುತ್ತೆ.
ಗಟ್ಟಿ ಆಗ್ತದೆ.
ತಿಂತಾ ಇದ್ದರೆ ಅಮೃತ. ಸ್ವಲ್ಪ ಟೇಸ್ಟ್ ನೋಡಿ ಕೊಡುವ ರಶ್ಮಿಗೆ. ಹೇಗಿದೆ ರಶ್ಮಿ?
ಸೂಪರ್.
ಸೂಪರ್ ಇದೆ. ಇದನ್ನ ಇದೆಯಾ?
ಒಳ್ಳೆದಿದೆ. ಹಾಂ.
ಇಳಿಸಿಟ್ಟಿದ್ದೇನೆ ನಾನು, ಫುಲ್ಲು ಗಟ್ಟಿಯಾಗತ್ತೆ. ಸಮಿತ ಹೇಗುಂಟು? ಚೆನ್ನಾಗುಂಟಾ? ಐಶ್ ಐಶ್ ಐಶು ಹೇಗುಂಟು? ಐಶು ಒಳ್ಳೆ ಉಂಟಾ? ಅಲ್ಲ, crab recipe ಹೇಗಿತ್ತು ಅಂತೇಳಿ ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗತ್ತೆ. ಸೊ ಟ್ರೈ ಮಾಡಿ ನನಗೆ ತಿಳಿಸಿ ಹೇಗಾಯಿತು ಅಂಥೇಳಿ. ಸೊ ಅಲ್ಲಿ ನೋಡಿ ಗೈಸ್, kambala ಆಗ್ತಾ ಇದೆ ಈಗ ಎಲ್ಲ ಕಡೆ kambala ಅಲ್ಲ, ಅದನ್ನು ನೋಡಿ ಬಂದು ಮನೆಯಲ್ಲಿ ಸಹ ಹಾಗೆ ಮಾಡೋದು. ನೋಡಿ ಈಗ ಬರ್ತದೆ,
ಎಲ್ಲ ಅವಸ್ಥೆ ಕಲ್ಲ.
ಈಗ ಬರ್ತದೆ ನೋಡಿ.
ಕಮಲು ಹೋಗಲ್ಲ ಡ್ರೆಸ್ ಮಾಡ್ತೀನಿ.
ಇದೆಲ್ಲ ಇತ್ತೆ ಬರ್ಪುಂಡು kambala. ಈ ಕರವಲ್ಲ ನಮ್ಮ ಮೂಲೊಂದು ತೂಕ ಇಲ್ಲಿ ನೋಡುವ ನಮ್ಮ
ಹಾಕುನ್ಗೆ ಕಂಜಿಯ.
Kambala ಒಲ್ತ ಒಂದು ಎರು ಒಲ್ತ ಒಂದು.
ಕೋತಿ. Thank you ಅನ್ನ ಟೀಮ್.
ಅಕ್ಕ, kambala ರೆಡಿ ಆಯ್ತು. ಎರು ಎಲ್ಲ ನಿಲ್ಲಿಸಿದ್ರಿ, ಈಗ ರೆಡಿ ಆಯ್ತು, ಬರುತ್ತೆ ಅಕ್ಕ.
ಅದು ಕಾಣುದಿಲ್ಲ.
ಎರು ಇನ್ನಂಡ ಓವು ಎರು ಇನ್ನ ತಿನ್ನಿತ್ತೆ ಓವು ಈಯಾ.
ಹೋದ ನಮ್ಮ ವಿನ್ನ ಒಂಜಿ ರೂಲ್ಸ್ ಮುತ್ತು ಬೋರಿಜ್ಜಿ ಮುತ್ತೆ ಬೋಡು.
Welcome back to Sudha Manu Vlogs. ಆವಾಗಲೇ ಜಂಜಿದ್ದು ಪದಾರ್ಥದೊಂದು ವೀಡಿಯೋ ಮಾಡಿದ್ದೆ ನಾನು, ಜಂಜಿ ಸಾರು ಮಾಡೋದು, ಅದೇ ಸಾರಿ ಎಂತ ಕ್ರ್ಯಾಬ್ ಸಾರು ಮಾಡೋದೊಂದು ವೀಡಿಯೋ ಮಾಡಿದ್ದೆ. ಇವಾಗ ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನಾನು ಮತ್ತು ರಶ್ಮಿ ಇಬ್ಬರೇ. ಗಂಟೆ ಆಲ್ರೆಡಿ ಆಯಿತು. ಟಿಕೆಟ್ ಬುಕ್ ಮಾಡೋಣ ಅಂತ ನೋಡಿದ್ರೆ ಅದರಲ್ಲಿ ಆಲ್ಮೋಸ್ಟ್ ಫುಲ್ ಆಗ್ತಾಯಿತ್ತು. ಇನ್ನೇನು ಇನ್ನು 5 ಮಿನಿಟ್ಸ್ ಇದೆ, ಆಲ್ರೆಡಿ ಲೇಟ್ ಆಗೋಯ್ತಲ್ಲ, ಇನ್ನು ಬುಕ್ ಮಾಡ್ತಾಯಿದ್ರೆ ಲೇಟ್ ಆಗುತ್ತೆ. ಸೊ ಅಲ್ಲೇ ಹೋಗಿ ಬೇಗ ಮಾಡೋಣ ಅಂತ ಅಂದ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಯಾವಾಗಲೂ ಬುಕ್ ಮಾಡೇ ಹೋಗ್ತೀವಿ, ಬಟ್ ಇವತ್ತು ಲೇಟ್ ಆಯಿತು ಆಲ್ರೆಡಿ. ಇನ್ನು 10 ಮಿನಿಟ್ಸ್ ಅಷ್ಟೇ ಇರೋದು, ಇನ್ನು ಬುಕ್ ಮಾಡ್ತಾ ಹೋದರೆ ಲೇಟ್ ಆಗುತ್ತೆ. ಹಾಗೆ ಹೋಗಿ ಅಲ್ಲೇ ಯಾವ ಸೀಟ್ ಸಿಗುತ್ತೆ ಅಲ್ಲೇ ಕೂತು ನೋಡಿ ಬರೋದು. ಮೂವಿಗೆ ಹೋಗ್ತಿದ್ದೀನಿ ಅಂತ ಹೇಳಿದೆ, ಯಾವ ಮೂವಿ ಅಂತ ಹೇಳಲಿಲ್ಲ. ನಾವು ಹೋಗ್ತಾ ಇರೋದು ತುಳು ಮೂವಿ, ಕಟ್ಟೆಮಾರ್ ಅಂತ. ದೈವದ ಮೂವಿ ಚೆನ್ನಾಗಿದೆ ಅಂತ ಹೇಳಿದ್ರು, ನೋಡಬೇಕು. ರಶ್ಮಿ ಬಂದ್ಲು, ಗಾಡಿ ಹತ್ಕೊಂಡು ಹೋಗೋದೀಗ. ರಶ್ಮಿ, 5 ಮಿನಿಟ್ಸಲ್ಲಿ ಹೋಗ್ಬೇಕು, ರೀಚ್ ಆಗ್ಬೇಕು. ಕುಕ್ಕಾಲಕ್ಕ ಎಸ್ ಬಂದ್ವಿ, ಲೇಟ್ ಆಯಿತು. ಲೇಟ್ ಆಯಿತು. ಬರ್ತನಾ ಅಂತಲೇ ನಮ್ಮ ಮಿತ್ತ ಕೂಲಿ ಅಂತ. 4 ಗಂಟೆ ಅಂತ ಸ್ಟಾರ್ಟ್ ಆಯಿತು.
ಈಗ ಸ್ಟಾರ್ಟ್ ಆಗಿದೆ.
ರಡ್ಡ್ ಟೊಮೆಟೊ.
ಆಯ್ತಾ?
ಕಾಯಿ.
ರಶ್ಮಿ, ನಾವು ಈ ಸ್ಕ್ರೀನಿಗಿಂತ ಈ ಸ್ಕ್ರೀನ್ ಹೋಗಿದ್ದೆ ಜಾಸ್ತಿ.
ಯಾವ ಸ್ಕ್ರೀನಿಗೆ?
ಆ ಸ್ಕ್ರೀನಿಗಿಂತ ಈ ಸ್ಕ್ರೀನಿಗೆ ಹೋಗಿದ್ದು ಜಾಸ್ತಿ.
ಹೌದಾ?
ಯಾವಾಗಲೂ ಜಾಸ್ತಿ. ನಿಂಗೆ ಎಂತ ಅನ್ಸುತ್ತೆ?
ನಂಗೆ ಅದು ಜಾಸ್ತಿ ಅನ್ನಿಸ್ತದೆ.
ಹೌದಾ? ನಾನು ಇದಕ್ಕೆ ಜಾಸ್ತಿ ಹೋಗಿದ್ದೀನಿ.
ಹೌದಾ?
ರಶ್ಮಿ, ಹೇಗಿತ್ತು ಮೂವಿ? ಚೆನ್ನಾಯ್ತಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ಲ? ಚೆನ್ನಾಗಿತ್ತು. ಬೇಗ ಮುಗ್ದಾಯ್ತು ಅನ್ನಿಸ್ತಲ್ಲ?
ಬೇಗ ಮುಗೀತು ಮಾತ್ರ ಅಲ್ಲ.
ತುಳುವಲ್ಲಿ ಜಾಸ್ತಿ ಇದು ಕಾಮಿಡಿ ನೋಡ್ತೀವಿ ನಾವು, ಇದರಲ್ಲಿ ತುಂಬ ಆ್ಯಕ್ಷನ್ ನೋಡಿದ್ವಿ.
ಆಕ್ಷನ್ ತುಂಬ ಇತ್ತು ಇದರಲ್ಲಿ, ಕಾಮಿಡಿ ಕಮ್ಮಿ.
ತುಂಬ ಆ್ಯಕ್ಷನ್ ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಅನ್ನಿಸ್ತು. ಬೇಗ ಮುಗೀತು ಮೂವಿ. 4 ಗಂಟೆಗೆ ಬಂದಿದ್ದೀವಿ. ಎಷ್ಟಾಯ್ತು?
ಈಗ 6:15 ಆಯ್ತು.
6 ಗಂಟೆ ಮುಗ್ದಿದೆ. ಎಲ್ಲರ ಇದುವರೆ ಒಂದು 6 ಗಂಟೆನೇ ಜಾಸ್ತಿ ಆಗುತ್ತೆ ಬೀಚಿಗೆ ಬರೋದು. ನಾವು 7 ಗಂಟೆಗೆ ಬಂದರೆ ಕತ್ಲಾಗಿ ಆಗಿದ್ದು.
ಬೀಚ್ ಲಾಕಂದಿಪ್ಪುಡು ಎಂಕಲೆ ಈಗಲ ಬಾ ಎಂಕಲ್ ಬರ್ಕೊಂಡು.
ಬೀಚ್ ಬಂದಾತನು. ಸೊ ಲೇಟ್ ಆಗೋಯ್ತು. ಬಟ್ ತುಂಬ ದಿವಸ ಆಗಿದೆ ಬರದೆ ಬೀಚಿಗೆ, ಹಾಗೆ ಒಂದು ರೌಂಡ್ ಬರುವ ಅಂತ ಬಂದೆವು. ಮೂವಿ ಮುಗಿಸಿ ಬರುವಾಗ ಲೇಟ್ ಆಯಿತು, ಬಟ್ ಸ್ಟಿಲ್ ತುಂಬ ದಿವಸ ಆಗಿತ್ತು ಬೀಚಿಗೆ ಹೋಗೋದೆ. ಹಾಗಾಗಿ ಒಂದು ಬೀಚಿಗೆ ಹೋಗಿ ಬರುವ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರುವ ಅಂತ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ಸೊ ಹಾಗೆ ಬೀಚಿಗೆ ಬಂದೆವು. ಇಲ್ಲಿ ಸ್ವಲ್ಪ ಮಕ್ಕಳೆಲ್ಲ ಎಂಜಾಯ್ ಮಾಡಿದರು. ನಾವು ಕೂಡ ಹಾಗೇನೆ ಸ್ವಲ್ಪ ಕೂತು ರಿಲ್ಯಾಕ್ಸ್ ಮಾಡಿ ಆಮೇಲೆ ಹೋಟೆಲಿಗೆ ಹೋದ್ವಿ, ಏನಾದರೂ ಸ್ನ್ಯಾಕ್ಸ್ ಥರ ತಿನ್ನೋಣ ಅಂಥೇಳಿ ಬಂದು ಇಲ್ಲಿ ಹೋಟೆಲ್ಗೆ ರೀಚ್ ಆದ್ವಿ.
ಮಸಾಲೆ ದೋಸೆ ತಿನ್ನುವ ಅಂತ ಆಯುಷು ನೂಡಲ್ಸ್ ತಗೊಂಡಿದ್ದಾನೆ.
ಮಸಾಲೆ ದೋಸೆ ತೊಗೊಂಡಿದ್ದೆ ನಾನು, ತುಂಬ ದಿವಸ ಆಯಿತು. ಮಕ್ಕಳು ನೂಡಲ್ಸ್ ತೊಗೊಂಡಿದ್ರು. ಸೊ ಅದನ್ನು ತಿಂದು ಹೊರಡೋದಿನ್ನು. ನಾನು ಯಾವಾಗಲೂ ಟೀ ತಗೊಳ್ಳೋದು, ರಶ್ಮಿ ಯಾವಾಗಲೂ lemon juice. Rashmi favourite lemon juice, ನನ್ನ ಫೇವ್ರೇಟ್ ಚಾ.
ಏನು?
ಎಂಚ ಉಂಡ್ಯಾ? ಏನು ಜ್ಯೂಸ್ ಅವು? ಜಿಂಜರಾ? ಇಷ್ಟ ಇದಾಗಿತ್ತು ಇವತ್ತಿನ ಸಿಂಪಲ್ ಒಂದು ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye.